ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನವರಾತ್ರಿ ಸೀರೀಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೈನ್ ಡೇಸು ಏನೇನು ಪೂಜೆಗಳು ಮಾಡ್ತಾರೆ ಆ್ಯಂಡ್ ಯಾವ್ಯಾವ ದೇ ಹೆಸರಿನಿಂದ ದೇವಿನ ಪೂಜೆ ಮಾಡ್ತಾರೆ, ಯಾವ ನೈವೇದ್ಯ ಇಡಬೇಕು, ಯಾವ ಬಟ್ಟೆಗಳನ್ನ ಹಾಕಬೇಕು, ಏನೇನಿರುತ್ತೆ ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇರೋರು ವಾಚ್ ಮಾಡಿ. ಸೊ ನನಗೂ ಗೊತ್ತಿಲ್ಲ, ನಾನು ತಿಳ್ಕೊಂಡು ಮಾಡಿಕೊಂಡು ಈ ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ. ನಾವೇನು ಹಬ್ಬನ ಸೆಲೆಬ್ರೇಟ್ ಮಾಡಲ್ಲ, ಬಟ್ ಕೈಲಾಗಿದ್ದಷ್ಟು ದಿನ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆನ ಮಾಡ್ತೀನಿ. ಸೊ ಬನ್ನಿ ಹಬ್ಬದ ಬಗ್ಗೆ ತಿಳ್ಕೊಳ್ಳೋಣ. ನವರಾತ್ರಿ ಹಬ್ಬವು ಒಂಬತ್ತು ದಿನಗಳ ಕಾಲ ನಡೆಯುವ ಹಬ್ಬವಾಗಿದ್ದು, ಈ ಒಂಬತ್ತು ದಿನಗಳಲ್ಲಿ ಒಂದೊಂದು ದಿನ ಒಂದೊಂದು ದೇವಿನ ಪೂಜಿಸಲಾಗುತ್ತದೆ. ಶಾರದಿ ನವರಾತ್ರಿಯು ದುರ್ಗಾ ದೇವಿಯ ಒಂಬತ್ತು ದೈವಿಕ ರೂಪಗಳಿಗೆ ಮೀಸಲಾಗಿರುವ ಒಂಬತ್ತು ದಿನಗಳ ಆಚರಣೆಯಾಗಿದ್ದು, ಒಂಬತ್ತು ದಿನಗಳ ಕಾಲ ಪ್ರತಿಯೊಂದು ದಿನವೂ ದುರ್ಗೆಯ ಒಂದೊಂದು ರೂಪವನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಮೊದಲನೇ ದಿನದಂದು ದುರ್ಗಾದೇವಿಯ ಶೈಲಪುತ್ರಿ ರೂಪವನ್ನು ಪೂಜಿಸಲಾಗುತ್ತದೆ. ಪರ್ವತರಾಜ ಹಿಮಾಲಯದ ಮಗಳಾಗಿ ಜನಿಸಿದ ಕಾರಣ ಅವಳನ್ನು ಶೈಲಪುತ್ರಿ ಎಂದು ಕರೆಯಲಾಗುತ್ತದೆ. ಅವಳ ಹಿಂದಿನ ಜನ್ಮದಲ್ಲಿ ಅವಳು ಪ್ರಜಾಪತಿ ದಕ್ಷನ ಮಗಳಾಗಿದ್ದಳು. ನಂತರ ಅವಳ ಹೆಸರು ಸತಿ. ಅವಳು ಭಗವಾನ್ ಶಂಕರನನ್ನು ವಿವಾಹವಾದಳು. ಪ್ರಜಾಪತಿ ದಕ್ಷನ ಯಾಗದಲ್ಲಿ ಸತಿ ತನ್ನ ದೇಹವನ್ನು ತ್ಯಜಿಸಿದಾಗ ಶೈಲರಾಜ ಹಿಮಾಲಯದ ಮನೆಯಲ್ಲಿ ಜನಿಸಿದಳು. ಈಕೆಯನ್ನು ಪಾರ್ವತಿ ಎನ್ನುವ ಹೆಸರಿಂದಲೂ ಕೂಡ ಕರೆಯಲಾಗುತ್ತದೆ. ಇವತ್ತಿನ ದಿನ ಬಂದ್ಬಿಟ್ಟು ವೈಟ್ ಕಲರ್ ಬಟ್ಟೆನ ವೇರ್ ಮಾಡೋದ್ರಿಂದ ತುಂಬಾ ಒಳ್ಳೆಯದಂತ ಹೇಳ್ತಾರೆ. ಅಂದರೆ ಬಿಳಿ ವಸ್ತ್ರಗಳನ್ನು ಧರಿಸೋದ್ರಿಂದ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಮತ್ತು ದೇವರಿಗೆ ಇವತ್ತಿನ ದಿನ ಶೈಲಪುತ್ರಿ ದೇವಿಗೆ ಶುದ್ಧ ಹಸುವಿನ ತುಪ್ಪ ಅಂದರೆ ತುಂಬಾ ಪ್ರಿಯ ದೇವಿಗೆ, ಅದನ್ನು ನೈವೇದ್ಯವಾಗಿ ನಾವು ಕೊಡ್ಬೋದು. ಮತ್ತು ಹೂಗಳು ಯಾವುದು ಅಂತ ಹೇಳಿದ್ರೆ ದಾಸವಾಳ ಹೂಗಳಿಂದ ದೇವಿನ ಪೂಜಿಸಬೇಕಾಗತ್ತೆ. ಶೈಲಪುತ್ರಿಯನ್ನು ಶುದ್ಧತೆ, ಶಕ್ತಿ ಮತ್ತು ಭಕ್ತಿಯ ಸಕಾರವೆಂದು ಪೂಜಿಸಲಾಗುತ್ತದೆ. ಅವಳ ಹೆಸರು ಎರಡು ಸಂಸ್ಕೃತಗಳಿಂದ ಬಂದಿದೆ. ಶೈಲ ಎಂದರೆ ಪರ್ವತ ಮತ್ತು ಪುತ್ರಿ ಎಂದರೆ ಮಗಳು. ಹೀಗಾಗಿ ಅವಳನ್ನು ಹಿಮಾಲಯದ ಮಗಳು ಎಂದು ಕೂಡ ಪೂಜಿಸಲಾಗುತ್ತದೆ. ನಂದಿ ಎಂಬ ಬಿಳಿ ಗೂಳಿಯ ಮೇಲೆ ಸವಾರಿ ಮಾಡುವ ಅವಳು ತನ್ನ ಬಲಗೈಯಲ್ಲಿ ತ್ರಿಶೂಲವನ್ನು ಮತ್ತು ಎಡಗೈಯಲ್ಲಿ ಕಮಲದ ಹೂವನ್ನು ಹಿಡಿದುಕೊಂಡಿರುತ್ತಾಳೆ. ಇದು ಪ್ರಶಾಂತತೆ ಮತ್ತು ದೈವಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ನಾನು ಕೂಡ ವೈಟ್ ಸ್ಯಾರಿ ಹಾಕ್ಕೊಂಡಿದ್ನಲ್ವ, ಮತ್ತು ಜ್ಯುವೆಲ್ಸ್ ಎಲ್ಲ ನಂದೇ ವೇರ್ ಮಾಡಿದ್ದೆ. ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಖುಷಿಯಾಗುತ್ತೆ.
ಸೊ ಹೇಗಿದೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಖುಷಿಯಾಗುತ್ತಲ್ವ ನೀವೇನಾದರೂ ಒಂದು ಕಾಂಪ್ಲಿಮೆಂಟ್ರಿ ಅನ್ನೋದು ಕೊಟ್ಟರೆ. ಸೊ ನೆಕ್ಸ್ಟ್ ಡೇದು ಹೇಗಿರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ನವರಾತ್ರಿ ಹಬ್ಬದಲ್ಲಿ ಒಂಬತ್ತು ದಿನಗಳನ್ನು ಒಂದೊಂದು ದೇವಿಯನ್ನು ಒಂದೊಂದು ದಿನ ಪೂಜಿಸಲಾಗುತ್ತದೆ. ನವರಾತ್ರಿಯ ಎರಡನೇ ದಿನದಂದು ದುರ್ಗಾದೇವಿಯ ಬ್ರಹ್ಮಚಾರಿಣಿ ರೂಪವನ್ನು ಆರಾಧಿಸಲಾಗುತ್ತದೆ. ಪುರಾಣದ ಪ್ರಕಾರ ದೇವಿ ಹಿಮಾಲಯನ ಮಗಳಾಗಿ ಜನಿಸಿ ಶಿವನನ್ನು ಪತಿಯಾಗಿ ಪಡೆಯಲು ನಾರದ ಮುನಿಗಳ ಮಾರ್ಗದರ್ಶನದಲ್ಲಿ ಗಾಢ ತಪಸ್ಸು ಮಾಡಿದಳು. ಮೊದಲ ಸಾವಿರ ವರ್ಷಗಳು ಹಣ್ಣು ಮತ್ತು ಎಲೆಗಳನ್ನು ಸೇವಿಸಿ ತಪಸ್ಸು, ನಂತರದ ಸಾವಿರ ವರ್ಷಗಳು ಒಣ ಬಿಲ್ಪತ್ರೆಗಳನ್ನು ಮಾತ್ರ ಸೇವನೆ ಮಾಡ್ತಿದ್ರಂತೆ. ಕೊನೆಯಲ್ಲಿ ಆಹಾರವನ್ನೇ ತ್ಯಜಿಸಿ ತಪಸ್ಸು ಮುಂದುವರಿಸಿದ್ರಂತೆ. ಆಹಾರವನ್ನೇ ಬಿಡುವ ಮೂಲಕ ತಪಸ್ಸು ಮಾಡಿದ ಕಾರಣ ಆಕೆಗೆ ಅಪರ್ಣ ಎಂಬ ನಾಮ ದೊರಕಿತು ಅಂತಲೂ ಕೂಡ ಹೇಳ್ತಾರೆ. ಇನ್ನು ಬ್ರಹ್ಮಚಾರಿಣಿಯನ್ನು ಪೂಜೆ ಮಾಡೋದ್ರಿಂದ ದುರ್ಬಲರಿಗೆ ಶಕ್ತಿ ದೊರೆಯುತ್ತದೆ. ಯಾರ ಸಹಾಯವೂ ಸಿಗದೆ ಸಂಕಟದಲ್ಲಿರುವವರಿಗೆ ಅಗತ್ಯ ನೆರವು ಪ್ರಾಪ್ತಿಯಾಗುತ್ತದೆ. ಜೀವನದಲ್ಲಿ ನಿರೀಕ್ಷೆಯ ಹೊರಗಿನ ರಕ್ಷಣಾ ಶಕ್ತಿ ದೊರೆಯುತ್ತದೆ. ಬ್ರಹ್ಮಚಾರಿಣಿ ಸ್ವರೂಪಿಣಿ ಆರಾಧನೆಯಿಂದ ಭಕ್ತರ ಜೀವನದಲ್ಲಿ ಶಕ್ತಿ, ಧೈರ್ಯ ಮತ್ತು ದೈವಿ ಅನುಗ್ರಹವೂ ಕೂಡ ತುಂಬಿ ಹರಿಯುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ. ಇನ್ನು ಇವತ್ತಿನ ದಿನ ಬಂದ್ಬಿಟ್ಟು ರೆಡ್ ಕಲರ್ ಆಗಿರುತ್ತೆ. ರೆಡ್ ಕಲರ್ ಅಂದರೆ ಕೆಂಪು ಕ ಬಣ್ಣದ ವಸ್ತ್ರಗಳನ್ನು ಧರಿಸಿ ಪೂಜಿಸಬೇಕಾಗತ್ತೆ ದೇವಿನ. ಇವತ್ತಿನ ದಿನ ಬೆಲ್ಲ ಅಥವಾ ಪಂಚಾಮೃತನ ದೈವಿ ದೇವಿಗೆ ನೈವೇದ್ಯವಾಗಿ ಕೊಡಬಹುದು. ಬಿಳಿ ಹೂಗಳಿಂದ ಪೂಜೆಯನ್ನು ಮಾಡಲಾಗುತ್ತದೆ. ಹೆಸರೇ ಸೂಚಿಸುವಂತೆ ತಾಯಿ ಬ್ರಹ್ಮಚಾರಿಣಿ ಎಂದರೆ ದೃಢತೆ ಮತ್ತು ನಡವಳಿಕೆಯ ದೇವತೆ. ತಾಯಿ ಒಂದು ಕೈಯಲ್ಲಿ ಜಪಮಾಲೆಯನ್ನು ಮತ್ತು ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದು ನಿಂತಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಜೀವನದಲ್ಲಿ ಯಶಸ್ಸು ಪಡೆಯಬೇಕಾದರೆ ನೀವು ಈ ತಾಯಿಯ ಪೂಜೆಯನ್ನು ಪೂಜಿಸುವುದರಿಂದ ಎಲ್ಲ ಕೂಡ ನಮಗೆ ದೊರೆಯುತ್ತದೆ ಅಂತ ಹೇಳ್ತಾರೆ.
ನಾನು ಕೂಡ ರೆಡ್ ಕಲರ್ ಸ್ಯಾರಿನ ಹಾಕಿ ಅವತ್ತಿನ ದಿನ ಇದು ಮಾಡಿದ್ದೆ, ಪೂಜೆ ಎಲ್ಲ ಮಾಡಿದ್ದೆ. ಸೊ ಡೇಟ್ ಯಾವಾಗ ಬರುತ್ತೆ ಅವತ್ತಿನ ದಿನ ಪೂಜೆ ಮಾಡೋಕ್ಕಾಗಲ್ಲ, ವೀಡಿಯೋಗಳನ್ನ ಮಾಡ್ತೀನಿ.
ನವರಾತ್ರಿಯ ಮೂರನೇ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ನವರಾತ್ರಿ ಹಬ್ಬದ ಮೂರನೇ ದಿನದಂದು ದುರ್ಗಾದೇವಿಯ ಮೂರನೇ ರೂಪವಾದ ಚಂದ್ರಘಂಟಾ ದೇವಿಯನ್ನು ಪೂಜಿಸಲಾಗುತ್ತದೆ. ಚಂದ್ರಘಂಟಾ ದೇವಿಯು ಹಣೆಯ ಮೇಲೆ ಗಂಟೆಯ ಆಕಾರದಲ್ಲಿ ಅರ್ಧ ಚಂದ್ರನನ್ನು ಧರಿಸಿ ತನ್ನನ್ನು ತಾನು ಅಲಂಕರಿಸಿಕೊಂಡಿರುತ್ತಾರೆ. ಶಿವನೊಂದಿಗೆ ವಿವಾಹವಾದ ನಂತರ ಅವರನ್ನು ಚಂದ್ರಘಂಟ ಎಂದು ಕರೆಯಲಾಗುತ್ತದೆ. ಅವರು ಶಿಸ್ತು ಮತ್ತು ನ್ಯಾಯವನ್ನು ಸ್ಥಾಪಿಸುತ್ತಾರೆ. ಅವರು ಸಿಂಹದ ಮೇಲೆ ಸವಾರಿ ಮಾಡುತ್ತಾರೆ ಮತ್ತು ಚಿನ್ನದ ಪ್ರಕಾಶಮಾನವಾದ ದೈಹಿಕ ಬಣ್ಣವನ್ನು ಹೊಂದಿದ್ದಾರೆ. ಚಂದ್ರಘಂಟ ದೇವಿಯು ಮೂರು ಕಣ್ಣುಗಳನ್ನು ಮತ್ತು ಹತ್ತು ಕೈಗಳನ್ನು ಹೊಂದಿದ್ದಾರೆ. ಅವರು ಕಮಲದ ಹೂ, ಕಮಂಡಲ, ಜಪಮಾಲೆ, ತ್ರಿಶೂಲ, ಖಡ್ಗ, ಗದೆ, ಬಾಣ ಮತ್ತು ಬಿಲ್ಲನ್ನು ತನ್ನ ಕೈಗಳಲ್ಲಿ ಹಿಡಿದಿರುತ್ತಾರೆ. ಅವಳು ಭಗವಾನ್ ಸೂರ್ಯನನ್ನು ಮತ್ತು ಮಣಿಪುರ ಚಕ್ರವನ್ನು ಆಳುತ್ತಾರೆ.
ಅಭದ್ರತೆ
ಅನುಭವಿಸುವವರು ಈ ದೇವಿಯನ್ನು ಪೂಜಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಚಂದ್ರಘಂಟ ದುರ್ಗಾ ದೇವಿಯು ಅತ್ಯಂತ ಪ್ರೀತಿಯ ಮತ್ತು ಶಾಂತಿಯುತ ಅಭಿವ್ಯಕ್ತಿಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ತನ್ನ ಭಕ್ತರಿಗೆ ಹಣ, ಸಂತೋಷ, ಯಶಸ್ಸು ಮತ್ತು ಉತ್ತಮ ಆರೋಗ್ಯವನ್ನು ನೀಡುವವರು ಕೂಡ ಆಗಿದ್ದಾರೆ. ಇವತ್ತಿನ ದಿನ ದೇವಿ ನೈವೇದ್ಯಕ್ಕೆ ಪಾಯಸ, ಅಕ್ಕಿ ಕಡುಬು, ಹಾಲಿಂದ ತಯಾರಿಸಿದಂಥ ಸಿಹಿ ತಿಂಡಿಗಳನ್ನು ಅರ್ಪಿಸಬಹುದು.
ದೇವಿ
ಇದಲ್ಲದೆ ನೀವು ಆಕೆಗೆ ಪಂಚಾಮೃತ, ಸಕ್ಕರೆ ಅಥವಾ ಸಕ್ಕರೆಯಿಂದ ಮಾಡಿದ ಸಿಹಿ ತಿನಿಸು, ಮಿಠಾಯಿಗಳನ್ನು ಕೂಡ ನೀವು ಅವ್ರಿಗೆ ಕೊಡಬಹುದು. ಸೊ ಇವತ್ತಿನ ದಿನ ಬಂದು ಕಡು ನೀಲಿ ಬ್ಲೂ ಕಲರ್ ವಸ್ತ್ರಗಳನ್ನು ಅಂದರೆ ಬಟ್ಟೆಗಳನ್ನು ಹಾಕೋದ್ರಿಂದ ಇವತ್ತು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಒಂದೇ ದೇವಿ ಆದರೆ ಎಷ್ಟೊಂದು ರೂಪ ಇರುತ್ತೆ, ಅದರಲ್ಲಿ ಎಷ್ಟೊಂದು ತಿಳ್ಕೊಳ್ಳೋ ಅಂಥದ್ದಿರುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿದೆ, ಕೇಳ್ತಾ ಕೇಳ್ತಾ ಕಥೆಗಳನ್ನ ತುಂಬ ಚೆನ್ನಾಗಿದೆ. ನವರಾತ್ರಿಯ ನಾಲ್ಕನೇ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ನವರಾತ್ರಿಯ ಹಬ್ಬದ ನಾಲ್ಕನೇ ದಿನದಂದು ದುರ್ಗಾದೇವಿಯ ನಾಲ್ಕನೇ ಅವತಾರವಾದ ಕುಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದೇವಿಯನ್ನು ಪೂಜಿಸುವುದರಿಂದ ಅನಾರೋಗ್ಯ, ದುಃಖ ಮತ್ತು ಚಿಂತೆ ದೂರವಾಗುತ್ತದೆ. ಸಂಪತ್ತು, ಖ್ಯಾತಿ ಮತ್ತು ಆದಾಯ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನದಂದು ಕುಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ಸಂತೋಷ, ಸಮೃದ್ಧಿ ಮತ್ತು ಪ್ರಗತಿ ಸಿಗುತ್ತದೆ ಎಂದು ಕೂಡ ನಂಬಲಾಗಿದೆ. ಕುಷ್ಮಾಂಡ ದೇವಿಯು ಸೌರವ್ಯೂಹದೊಳಗಿನ ಲೋಕದಲ್ಲಿ ವಾಸಿಸುತ್ತಾರೆ ಮತ್ತು ಅವರ ದೇಹದ ಕಾಂತಿ ಸೂರ್ಯನಂತೆ ಪ್ರಕಾಶಮಾನವಾಗಿರುತ್ತದೆ. ಅವರ ಕಾಂತಿ ಮತ್ತು ಬೆಳಕು ಎಲ್ಲ ಬ್ರಹ್ಮಾಂಡದ ದಿಕ್ಕುಗಳನ್ನು ಬೆಳಗಿಸುತ್ತದೆ. ಈ ಸಂದರ್ಭದಲ್ಲಿ ದೇವಿಗೆ ಇಷ್ಟವಾದ ಮಾಲ್ಪವನ್ನು ಕೊಡ್ತಾರೆ, ಅಂದರೆ ನೈವೇದ್ಯಕ್ಕಾಗಿ, ಇಲ್ಲಾಂದರೆ ಮೊಸರು ಅಥವಾ ಹಲ್ವನ ಕೂಡ ಕೊಡ್ತಾರೆ. ಕೂಷ್ಮಾಂಡ ದೇವಿಗೆ ನೆಚ್ಚಿನ ಆಹಾರವನ್ನು ಅರ್ಪಿಸುವುದರಿಂದ ಭಕ್ತನು ಬಯಸಿದ ಫಲಗಳನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆ ಕೂಡ ಇದೆ. ಕೂಷ್ಮಾಂಡ ದೇವಿಯು ಕೆಂಪು ಬಣ್ಣದ ಹೂಗಳನ್ನು ಪ್ರೀತಿಸುತ್ತಾರೆ. ಕೂಷ್ಮಾಂಡ ದೇವಿಯು ಸಿಂಹದ ಮೇಲೆ ಸವಾರಿ ಮಾಡುತ್ತಾರೆ ಮತ್ತು ಎಂಟು ಕೈಗಳನ್ನು ಹೊಂದಿದ್ದಾರೆ. ಅವರು ತನ್ನ ಬಲಗೈಯಲ್ಲಿ ಕಮಲ, ಕಮಂಡಲದ ಮತ್ತು ಬಿಲ್ಲು ಮತ್ತು ಬಾಣವನ್ನು ಹಿಡಿದಿದ್ದಾರೆ. ಅವರು ತನ್ನ ಎಡಗೈಯಲ್ಲಿ ಅಮೃತ, ಕಳಶ, ಜಪಮಾಲೆ, ಗದ ಮತ್ತು ಚಕ್ರವನ್ನು ಹಿಡಿದಿದ್ದಾರೆ. ಕೂಷ್ಮಾಂಡ ದೇವಿಯನ್ನು ಅಷ್ಟಭುಜ ದೇವಿ ಎಂದು ಕೂಡ ಪರಿಗಣಿಸಲಾಗುತ್ತದೆ. ಇವತ್ತಿನ ದಿನ ಬಂದ್ಬಿಟ್ಟು ಯೆಲ್ಲೋ ಕಲರ್ ಆಗಿರುತ್ತೆ. ಅರಿಶಿಣದ ವಸ್ತ್ರಗಳನ್ನು ಧರಿಸೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಯಾರಿಗೆ ಖಿನ್ನತೆ, ಆತಂಕ, ಭಯ ಮತ್ತು ವಿಷಾದವಾದ ಅನು ಇದನ್ನು ಫೀಲ್ ಮಾಡ್ತಿರ್ತಾರೆ, ಈ ದೇವಿನ ಪೂಜಿಸೋದ್ರಿಂದ ಅದೆಲ್ಲ ದೂರ ಆಗಿ ಎಲ್ಲ ಒಳ್ಳೆಯದಾಗತ್ತೆ ಅಂತಲೂ ಕೂಡ ಹೇಳ್ತಾರೆ. ನಾನು ಕೂಡ ಅವತ್ತಿನ ದಿನ ಯೆಲ್ಲೋ ಕಲರ್ ಸ್ಯಾರಿನ ಹಾಕಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಈ ಸ್ಯಾರಿಯಲ್ಲಿ ಹೇಗೆ ಕಾಣಿಸ್ತಿದ್ದೀನಿ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಖುಷಿಯಾಗುತ್ತೆ. ನವರಾತ್ರಿಯ ಐದನೇ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ನವರಾತ್ರಿ ಹಬ್ಬದ ಐದನೇ ದಿನದಂದು ದುರ್ಗಾದೇವಿಯ ಐದನೇ ರೂಪವಾದ ಸ್ಕಂದಮಾತಾ ದೇವಿಯನ್ನು ಪೂಜಿಸಲಾಗುವುದು. ಶಾಸ್ತ್ರದ ಪ್ರಕಾರ ಸ್ಕಂದಮಾತಾ ದೇವಿಯು ತನ್ನ ಭಕ್ತರನ್ನು ಸ್ವತಃ ಮಕ್ಕಳಂತೆ ಕಾಪಾಡಿಕೊಳ್ಳುತ್ತಾರೆ, ಪ್ರೀತಿ ವಾತ್ಸಲ್ಯ ಕೂಡ ನೀಡುತ್ತಾರೆ ಎಂದು ಹೇಳಲಾಗಿದೆ. ಸ್ಕಂದಮಾತಾ ದೇವಿಯನ್ನು ಪೂಜಿಸುವುದರಿಂದ ಭಕ್ತರ ಜೀವನದಲ್ಲಿ ನಕಾರಾತ್ಮಕತೆಯು ದೂರವಾಗಿ ಅವರ ಜೀವನದಲ್ಲಿ ಆಶಾ ಬೆಳಕು ಮೂಡುವಂತೆ ಕೂಡ ಮಾಡುತ್ತಾರೆ. ಸ್ಕಂದಮಾತೆಯನ್ನು ಪೂಜಿಸುವ ಮೂಲಕ ಭಕ್ತರ ಎಲ್ಲ ಆಸೆಗಳನ್ನು ಕೂಡ ಈಡೇರಿಸಿಕೊಳ್ಳಬಹುದು, ಆದರೆ ಮೋಕ್ಷದ ಮಾರ್ಗವನ್ನು ಸಹ ಪ್ರವೇಶಿಸಬಹುದು. ದೇವಿ ತನ್ನ ಭಕ್ತರ ಮೇಲೆ ಮಕ್ಕಳಂತೆ ವಾತ್ಸಲ್ಯವನ್ನು ಕೂಡ ತೋರಿಸುತ್ತಾರೆ. ದೇವಿಯನ್ನು ಪೂಜಿಸುವುದರಿಂದ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ. ತಾಯಿಯನ್ನು ನೆನಪಿಸಿಕೊಂಡರೆ ಮಾತ್ರ ಅಸಾಧ್ಯ ಕಾರ್ಯಗಳು ಸಾಧ್ಯ. ಕಾರ್ತಿಕೇಯನ ತಾಯಿಯಾದ ಕಾರಣ ದೇವಿಯ ಈ ರೂಪಕ್ಕೆ ಸ್ಕಂದಮಾತಾ ಎಂಬ ಹೆಸರು ಬಂದಿತು. ಕಾಶಿಖಂಡ ದೇವಿ ಪುರಾಣ ಮತ್ತು ಸ್ಕಂದ ಪುರಾಣಗಳಲ್ಲಿಯೂ ದೇವಿಯ ಬಗ್ಗೆ ವಿಶಾಲವಾದ ವರ್ಣನೆ ಇದೆ. ದೇವಿಯನ್ನು ಪೂಜಿಸಿದರೆ ಶಾಂತಿ ಮತ್ತು ಸಂತೋಷ ಇರುತ್ತದೆ. ಸ್ಕಂದ ಮಾತಾ ಸ್ಕಂದ ಕುಮಾರ ಕಾರ್ತಿಕೇಯನ ತಾಯಿ. ತಾಯಿಯ ರೂಪದ ಬಗ್ಗೆ ಮಾತನಾಡುವಾಗ ಸ್ಕಂದ ದೇವರು ಸ್ಕಂದಮಾತೆಯ ತೊಡೆಯ ಮೇಲೆ ಕುಳಿತಿದ್ದಾರೆ. ತಾಯಿ ಸ್ಕಂದಮಾತಾ ಕಮಲದ ಆಸನದ ಮೇಲೆ ಕುಳಿತಿದ್ದಾರೆ. ಆದ್ದರಿಂದ ಅವರನ್ನು ಪದ್ಮಾಸನ ದೇವಿ ಅಂತಲೂ ಕರೆಯಲಾಗುತ್ತದೆ. ಸ್ಕಂದಮಾತೆಯನ್ನು ಗೌರಿ, ಮಹೇಶ್ವರಿ, ಪಾರ್ವತಿ ಹಾಗೂ ಉಮಾ ಅಂತಲೂ ಕೂಡ ಕರೆಯಲಾಗುತ್ತದೆ. ದೇವಿಯ ವಾಹನವು ಸಿಂಹವಾಗಿದೆ. ಸ್ಕಂದಮಾತಾ ತಾಯಿಯನ್ನು ಪೂಜಿಸಿದರೆ ಮಕ್ಕಳು ಇಲ್ಲದವರಿಗೆ ಸಂತಾನ ಭಾಗ್ಯವನ್ನು ಕೂಡ ಕರುಣಿಸುತ್ತಾರೆ ಎಂಬ ನಂಬಿಕೆ ಇದೆ.
ಇನ್ನು ಇವತ್ತಿನ ದಿನ ಧರಿಸಬೇಕಾದಂಥ ಬಟ್ಟೆ ಕಲರ್ ಬಂದು ಗ್ರೀನ್ ಕಲರ್, ಅಂದರೆ ಹಸಿರು ಬಣ್ಣನ ಧರಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಮತ್ತು ನೈವೇದ್ಯಕ್ಕೆ ದೇವರಿಗೆ ಬಾಳೆಹಣ್ಣು ಅಥವಾ ಐದು ಥರದ ಹಣ್ಣುಗಳನ್ನು ನೀವು ಯಾವುದನ್ನಾದರೂ ಇಡಬಹುದು. ನಾನಿವತ್ತು ಗ್ರೀನ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೆ. ಇದು ಕೂಡ ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ನವರಾತ್ರಿಯ ಆರನೇ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ನವರಾತ್ರಿ ಹಬ್ಬದ ಆರನೇ ದಿನದಂದು ದುರ್ಗಾದೇವಿಯ ಆರನೇ ಸ್ವರೂಪವಾದ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುವುದು. ಇಂದ್ರಾಕ್ಷಿ ಮಹಾಮಂತ್ರದಲ್ಲಿ ಬರುವ ಮತ್ತೊಂದು ಹೆಸರು ಕಾತ್ಯಾಯಿನಿ. ನವರಾತ್ರಿಯ ಆರನೇ ದಿನದಂದು ನಾವು ಈ ದೇವಿಯ ಪೂಜೆಯನ್ನು ಮಾಡುತ್ತೇವೆ. ಪ್ರಮುಖವಾಗಿ ಈಕೆಯ ಪೂಜೆಯಿಂದ ಮನೆಗೆ ಅಥವಾ ವ್ಯಕ್ತಿಗೆ ಆಗಿರುವ ದೃಷ್ಟಿದೋಷವು ನಿವಾರಣೆಯಾಗುತ್ತದೆ. ಕಾತ್ಯಾಯಿನಿ ದೇವಿಗೆ ಸಮರ್ಪಿತವಾದ ಆರನೇ ದಿನದ ನವರಾತ್ರಿ ಪೂಜೆಯು ಬಹಳ ಶ್ರೇಷ್ಠವಾದದ್ದು. ಈ ದಿನವನ್ನು ಮಹಾಷಷ್ಠಿ ಎಂದು ಕೂಡ ಕರೆಯಲಾಗುತ್ತದೆ. ನವರಾತ್ರಿಯ ಆಚರಣೆಯಲ್ಲಿ ಮೂರು ದಿನಗಳ ಮಹಾಲಕ್ಷ್ಮಿ ಪೂಜೆಯ ಮೂರನೇ ಮತ್ತು ಅಂತಿಮ ದಿನ ಎಂದು ಪರಿಗಣಿಸಲಾಗುವುದು. ಕಾತ್ಯಾಯಿನಿ ಪೂಜೆಯಿಂದ ವ್ಯಕ್ತಿಯು ಉನ್ನತ ಸಾಮಾಜಿಕ ಸ್ಥಾನಮಾನವನ್ನು ಪಡೆದುಕೊಳ್ಳುವರು. ಭಕ್ತಿ ಭಾವದಿಂದ ಪೂಜೆ ಸಲ್ಲಿಸಿದರೆ ಸಮೃದ್ಧಿ ಮತ್ತು ಸಂಪತ್ತನ್ನು ದೇವಿ ನೀಡುತ್ತಾಳೆ ಅನ್ನುವ ನಂಬಿಕೆ ಕೂಡ ಇದೆ. ಜೊತೆಗೆ ಉತ್ತಮ ತಿಳುವಳಿಕೆ ಮತ್ತು ಶಾಂತಿಯುತವಾದ ಸಂಬಂಧಗಳೊಂದಿಗೆ ಕುಟುಂಬದಲ್ಲಿ ಸೌಹಾರ್ದತೆ ನೆಲೆಸುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಒಮ್ಮೆ ಕಾತ್ಯಾಯನ್ ಎನ್ನುವ ಋಷಿ ಪಾರ್ವತಿ ದೇವಿಯಂತಹ ಮಗಳನ್ನು ಹೊಂದಬೇಕು ಎಂದು ಆಶಿಸಿದ್ದರು. ಈ ಹಿನ್ನೆಲೆಯಲ್ಲಿಯೇ ಭಕ್ತಿಯಿಂದ ತಪಸ್ಸನ್ನು ಕೈಗೊಂಡಿದ್ದರು. ಋಷಿಯ ಭಕ್ತಿಗೆ ಮೆಚ್ಚಿದ ದುರ್ಗಾದೇವಿಯು ಆಶೀರ್ವಾದ ಮಾಡಿದರು. ಅಂತೆಯೇ ಮಗಳು ಹುಟ್ಟಿದ ಮೇಲೆ ಕಾತ್ಯಾಯಿನಿ ಎಂದು ಹೆಸರಿಟ್ಟರು. ಅವರು ದೊಡ್ಡವರಾದ ನಂತರ ತನ್ನ ಹತ್ತು ಕೈಗಳಲ್ಲಿ ಶಸ್ತ್ರಾಸ್ತ್ರವನ್ನು ಹಿಡಿದು ದುಷ್ಕೃತ್ಯ ಎಸಗುವ ರಾಕ್ಷಸರ ನಾಶ ಮಾಡಲು ಜಗತ್ತನ್ನು ಸುತ್ತಲು ಪ್ರಾರಂಭಿಸಿದರು. ದುಷ್ಟ ರಾಕ್ಷಸನ ಸಂಹಾರಕ್ಕಾಗಿ ದುರ್ಗಾದೇವಿಯು ಅವತರಿಸಿ ಬಂದರು ಎಂದು ಕೂಡ ಹೇಳಲಾಗುತ್ತದೆ. ಕಾತ್ಯಾಯಿನಿ ದೇವಿಯು ಗುರು ಅಥವಾ ಬೃಹಸ್ಪತಿ ಗ್ರಹವನ್ನು ಆಳುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬೃಹಸ್ಪತಿಯು ಅತ್ಯಂತ ಪ್ರಮುಖವಾದ ಗ್ರಹವಾಗಿದೆ. ಗುರುಗ್ರಹದ ದೃಷ್ಟಿ ಹಾಗೂ ಪ್ರಭಾವ ಉತ್ತಮವಾಗಿದ್ದರೆ ವ್ಯಕ್ತಿ ಜೀವನದಲ್ಲಿ ಅಪಾರ ಪ್ರಯೋಜನ, ಸಮೃದ್ಧಿ ಹಾಗೂ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡುವುದರಿಂದ ಭಕ್ತರು ಗುರುಗ್ರಹದಿಂದ ಪಡೆಯಬಹುದಾದ ಎಲ್ಲ ಪ್ರಯೋಜನಗಳನ್ನು ಕೂಡ ಪಡೆಯಬಹುದು ಅಂತಲೂ ಕೂಡ ಹೇಳ್ತಾರೆ. ಕುಂಡಲಿಯಲ್ಲಿ ಗುರುಗ್ರಹದ ತೊಂದರೆ ಇದ್ದರೂ ಕೂಡ ಈ ಪೂಜೆ ಮಾಡೋದ್ರಿಂದ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಇವತ್ತಿನ ದಿನ ಬೂದು ಬಣ್ಣ ಅಂದರೆ ಗ್ರೇ ಕಲರ್ ಬಟ್ಟೆನ ವೇರ್ ಮಾಡೋದ್ರಿಂದ ತುಂಬಾ ಒಳ್ಳೆಯದಂತ ಹೇಳ್ತಾರೆ. ಇನ್ನು ದೇವಿ ನೈವೇದ್ಯಕ್ಕೆ ಸಿಹಿ ವೀಳ್ಯದೆಲೆ ಅಂದರೆ ಬೀಡ ಕೂಡ ಕೊಡಬಹುದು ನೀವು. ಅದರ ಜೊತೆ ಜೇನುತುಪ್ಪ, ಇನ್ನು ಸಿಹಿ ತಿಂಡಿಗಳನ್ನು ನೀವು ಯಾವುದಾದ್ರೂ ಕೂಡ ಕೊಡಬಹುದು. ದೇವರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕೂಡ ಚೆನ್ನಾಗಿಟ್ಟಿರಲಿ. ನಾನಿವತ್ತು ಗ್ರೇ ಕಲರ್ ಈ ಥರ ಸ್ಯಾರಿನ ವೇರ್ ಮಾಡಿದೆ, ಅದೇ ಜ್ಯುವೆಲ್ಸ್ ಕೂಡ ಹಾಕಿದೆ. ಹೇಗಿದೆ ಸ್ಯಾರಿ ಆ್ಯಂಡ್ ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಖುಷಿಯಾಗುತ್ತೆ.
ನವರಾತ್ರಿಯ ಏಳನೇ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ನವರಾತ್ರಿಯ ಏಳನೇ ದಿನವನ್ನು ಕಾಳರಾತ್ರಿ ದೇವಿಗೆ ಅರ್ಪಿಸಲಾಗಿದೆ. ದುರ್ಗಾ ಮಾತೆಯ ಏಳನೇ ರೂಪವಾದ ಕಾಳರಾತ್ರಿ ದೇವಿಯನ್ನು ಪೂರ್ಣ ಮನಸ್ಸಿನಿಂದ ಪೂಜಿಸುವುದರಿಂದ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ. ಅಕಾಲಿಕ ಸಾವಿನ ಭಯವಿಲ್ಲ. ಕಾಳರಾತ್ರಿ ದೇವಿಯನ್ನು ಮಂತ್ರತಂತ್ರಗಳ ದೇವತೆ ಅಂತಲೂ ಕರೆಯಲಾಗುತ್ತದೆ. ಕಾಳರಾತ್ರಿ ದೇವಿಯ ದೇಹವು ಕತ್ತಲೆಯಂತೂ ಕಪ್ಪು ಬಣ್ಣದ್ದಾಗಿದೆ. ಕಾಳರಾತ್ರಿ ಮಾತೆಗೆ ನಾಲ್ಕು ಕೈಗಳು ಮತ್ತು ಮೂರು ಕಣ್ಣುಗಳಿವೆ. ತಾಯಿಯ ಕೂದಲು ದೊಡ್ಡದಾಗಿ ಚದುರಿ ಹೋದಂತೆ ಇರುತ್ತದೆ. ತಾಯಿಯ ಕುತ್ತಿಗೆಯ ಸುತ್ತ ಬಿದ್ದಿರುವ ಹಾರವು ಮಿಂಚಿನಂತೆ ಹೊಳೆಯುತ್ತದೆ. ತಾಯಿಯ ಉಸಿರಿನಿಂದ ಬೆಂಕಿ ಹೊರಬರುತ್ತದೆ. ಒಂದು ಕೈಯಲ್ಲಿ ಖಡ್ಗ, ಇನ್ನೊಂದು ಕೈಯಲ್ಲಿ ಕಬ್ಬಿಣದ ಆಯುಧ, ಮೂರನೇ ಕೈಯಲ್ಲಿ ವರಮುದ್ರ ಮತ್ತು ನಾಲ್ಕನೇ ಕೈಯಲ್ಲಿ ಅಭಯ ಮುದ್ರೆಯಲ್ಲಿ ತಾಯಿ ಇದ್ದಾರೆ. ಕಾಳರಾತ್ರಿ ದೇವಿಗೆ ಪೂರ್ಣ ಶ್ರದ್ಧಾಭಕ್ತಿಯಿಂದ ಆರಾಧಿಸಿದರೆ ಎಂತಹ ಕಠಿಣ ಪರಿಸ್ಥಿತಿಯನ್ನು ತಾಯಿ ತನ್ನ ಭಕ್ತರಿಗೆ ರಕ್ಷಿಸುತ್ತಾಳೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಇದಷ್ಟೇ ಅಲ್ಲ, ದೇವಿ ಅಕಾಲಿಕ ಮರಣದಿಂದ ತಪ್ಪಿಸುತ್ತಾರೆ. ಕಾಳರಾತ್ರಿ ದೇವಿಯ ಹೆಸರು ಹೇಳಿದರೆ ಸಾಕು, ದೆವ್ವಗಳು, ರಾಕ್ಷಸರು ಮತ್ತು ಎಲ್ಲ ನಕಾರಾತ್ಮಕ ಶಕ್ತಿಗಳು ಓಡಿ ಹೋಗುತ್ತವೆ. ಕಾಳರಾತ್ರಿ ದುಷ್ಟರನ್ನು ನಾಟ ನಾಶಪಡಿಸುವವಳು ಮತ್ತು ಅವಳು ಗ್ರಹಗಳ ಅಡೆತಡೆಗಳನ್ನು ತೆಗೆದುಹಾಕುವ ದೇವತೆ. ದೇವಿಯನ್ನು ಆರಾಧಿಸುವವರಿಗೆ ಎಂದಿಗೂ ಬೆಂಕಿ, ನೀರು, ಪ್ರಾಣಿಗಳು, ಶತ್ರುಗಳು ಹಾಗೂ ಪ್ರಾಣ ಭಯ ಇರುವುದಿಲ್ಲ. ಎಲ್ಲ ರೋಗಗಳು ಮತ್ತು ಶತ್ರುಗಳನ್ನು ತೊಡೆದುಹಾಕಲು ಕಾಳರಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ವಿಶೇಷ ವರಗಳನ್ನು ನೀಡುತ್ತಾರೆ ಎಂಬುದು ಭಕ್ತರ ನಂಬಿಕೆಯೂ ಕೂಡ ಆಗಿದೆ. ಇನ್ನು ಇವತ್ತಿನ ದಿನ ಬಂದ್ಬಿಟ್ಟು ಆರೆಂಜ್ ಕಲರ್ ಇರುತ್ತೆ. ಕೇಸರಿ ಬಣ್ಣದ ಬಟ್ಟೆಗಳನ್ನು ನೀವು ಧರಿಸೋದ್ರಿಂದ ತುಂಬಾ ಒಳ್ಳೆಯದು. ದೇವರ ನೈವೇದ್ಯಕ್ಕೆ ನೀವು ಬೆಲ್ಲ ಕೊಡ್ಬೋದು, ಇಲ್ಲ ಏನಾದರೂ ಸಿಹಿ ತಿಂಡಿಗಳನ್ನು ಕೂಡ ಮಾಡಿ ಇದು ಮಾಡಬಹುದು. ಆ ದೇವಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕೂಡ ಚೆನ್ನಾಗಿಟ್ಟಿರಲಿ. ನಾನು ಆರೆಂಜ್ ಕಲರ್ಗೆ ಬ್ಲ್ಯಾಕ್ ಕಲರ್ ಬ್ಲೌಸ್ನ ಕಾಂಬಿನೇಷನ್ ಮಾಡಿ ಹಾಕಿದ್ದೆ. ಈ ಸೀರೆಯಲ್ಲಿ ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ.
ನವರಾತ್ರಿಯ ಎಂಟನೇ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ನವರಾತ್ರಿ ಹಬ್ಬದ ಎಂಟನೇ ದಿನದಂದು ದುರ್ಗಾದೇವಿಯ ಎಂಟನೇ ಸ್ವರೂಪವಾದ ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ಕನ್ಯಾ ಪೂಜೆಯನ್ನು ಸಹ ನಡೆಸಲಾಗುತ್ತದೆ. ತಾಯಿ ಮಹಾಗೌರಿಯನ್ನು ಪೂಜಿಸುವುದರಿಂದ ಸಂತೋಷ ಮತ್ತು ಅದೃಷ್ಟ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಅಲ್ಲದೆ ಅಷ್ಟಮಿಯ ದಿನದಂದು ಹವನ ಮತ್ತು ಕನ್ಯಾ ಪೂಜೆಯ ಕೆಲಸವನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ತಾಯಿ ಮಹಾಗೌರಿಯನ್ನು ಪೂಜಿಸುವುದರಿಂದ ಸಂಪತ್ತು ಮತ್ತು ಸಂತೋಷ ಸಿಗುತ್ತದೆ ಎಂದು ಕೂಡ ನಂಬಿಕೆ ಇದೆ. ತಾಯಿ ಮಹಾಗೌರಿಯ ರೂಪವು ತುಂಬ ನ್ಯಾಯಯುತವಾಗಿದೆ. ದೇವಿಗೆ ನಾಲ್ಕು ಕೈಗಳಿದ್ದು ಗೂಳಿ ಸಂಚಾರರ ವಾಹನವಾಗಿರುತ್ತದೆ. ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುವುದರ ಜೊತೆಗೆ ವಿಶೇಷ ಆರತಿಯನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ತಾಯಿ ಮಹಾಗೌರಿ ಸಂತೋಷಗೊಳ್ಳುತ್ತಾರೆ ಎಂದು ನಂಬಲಾಗಿದೆ. ದುರ್ಗೆಯ ಎಂಟನೇ ರೂಪ ಮಹಾಗೌರಿ. ಮಹಾಗೌರಿ ಎಂಬ ಪದವು ದೇವಿಯ ಪ್ರಕಾಶಮಾನವಾದ ಮತ್ತು ಸುಂದರವಾದ ನೋಟವನ್ನು ಸಂಕೇತಿಸುವ ಅತ್ಯಂತ ಸುಂದರ ಎಂದು ಅನುವಾದಿಸುತ್ತದೆ. ಶಿವನ ಪ್ರೀತಿಯನ್ನು ಪಡೆಯಲು ಪಾರ್ವತಿ ದೇವಿಯು ತೀವ್ರ ತಪಸ್ಸು ಮಾಡಿದಳು ಎಂದು ದಂತಕಥೆ ಹೇಳುತ್ತದೆ. ದೇವಿಯ ಭಕ್ತಿಯಿಂದ ಸಂತೋಷಗೊಂಡ ಶಿವನು ಅವಳನ್ನು ತನ್ನ ಪತ್ನಿಯಾಗಿ ಸ್ವೀಕರಿಸಿದರು. ತರುವಾಯ ಆಕೆಯನ್ನು ಮದುವೆಯಾದರು. ಆದಾಗ್ಯೂ ಅವಳ ದೀರ್ಘಕಾಲದ ಸಾಧನೆಯಿಂದಾಗಿ ಅವಳ ದೇಹದ ಬಣ್ಣವು ಗಾಢವಾಯಿತು. ಪಾರ್ವತಿ ತನ್ನ ಮೈ ಬಣ್ಣವನ್ನು ಮರಳಿ ಪಡೆಯಲು ಬ್ರಹ್ಮದೇವರಿಗೆ ಕಠಿಣ ತಪಸ್ಸನ್ನು ಮಾಡಲು ನಿರ್ಧರಿಸಿದರು. ಬ್ರಹ್ಮನು ಪಾರ್ವತಿಗೆ ಶುಂಭ ಮತ್ತು ನಿಶುಂಭ ಎಂಬ ರಾಕ್ಷಸರನ್ನು ಕೊಲ್ಲಲು ಹೇಳಿದರು ಮತ್ತು ಹಿಮಾಲಯದ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಹೇಳುತ್ತಾರೆ. ಸ್ನಾನ ಮಾಡಿದ ನಂತರ ಪಾರ್ವತಿ ಬಿಳಿ ಬಟ್ಟೆಗಳನ್ನು ಧರಿಸಿ ಚಿನ್ನದ ಮೈಬಣ್ಣದೊಂದಿಗೆ ನದಿಯಿಂದ ಹೊರಬರುತ್ತಾರೆ. ಆನಂತರ ಆಕೆಯನ್ನು ಮಹಾಗೌರಿ ಎಂದು ಕರೆಯಲಾಯಿತು. ನವರಾತ್ರಿಯ ಎಂಟನೇ ದಿನ ಪಿಕಾಕ್ ಕಲರ್ ಅಂದರೆ ನವಿಲು ಕಲರ್ದು ಸೀರೆನ ಹಾಕಬೇಕಾಗುತ್ತೆ. ನಾನು ಈ ಕಲರ್ನ ಹಾಕಿದ್ದೆ, ಗ್ರೀನ್ ಕಲರ್ ಮ್ಯಾಚ್ ಆಗುತ್ತೆ ಅಂತೇಳಿ. ಇವತ್ತಿನ ನೈವೇದ್ಯ ಬಂದು ತೆಂಗಿನಕಾಯಿ ಮತ್ತು ಹಣ್ಣುಗಳನ್ನು ಇಡ್ಬೋದು, ಯಾವುದಾದ್ರೂ ಸ್ವೀಟ್ ಕೂಡ ನೀವು ಮಾಡಿ ಇಡಬಹುದು. ಪರಿಶುದ್ಧತೆ, ನೆಮ್ಮದಿ ಮತ್ತು ತಾಯ್ತನದಿಂದ ಆಶೀರ್ವದಿಸಲ್ಪಡಲು ಭಕ್ತರು ಮಹಾಗೌರಿಯನ್ನು ಪೂಜಿಸುತ್ತಾರೆ. ಈ ಪೋಷಣೆಯ ರೂಪದಲ್ಲಿ ಅವರು ದೈವತ್ವ, ದಯೆ ಹಾಗೂ ಸಹಾನುಭೂತಿಯ ಸಂಕೇತವಾಗಿದ್ದಾರೆ. ಮಹಾಗೌರಿಯನ್ನು ಪೂಜಿಸುವುದರಿಂದ ಭಕ್ತರು ಎಲ್ಲ ಪಾಪಗಳನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತಾಳೆ ಗೌರಿ ಅಂತಲೂ ಕೂಡ ಹೇಳ್ತಾರೆ. ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ನಾನು ಲೈಟಾಗಿ ಪಿಕಾಕ್ ಕಲರ್ ಮ್ಯಾಚ್ ಆಗೋ ಥರ ಈ ಸ್ಯಾರಿನ ಹಾಕಿದೆ, ಸಿಂಪಲ್ ಸ್ಯಾರಿನ. ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನವರಾತ್ರಿ ಹಬ್ಬದ ಒಂಬತ್ತನೇ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ನವರಾತ್ರಿ ಹಬ್ಬದ ಒಂಬತ್ತನೇ ದಿನದಂದು ದುರ್ಗಾದೇವಿಯ ಒಂಬತ್ತನೇ ಸ್ವರೂಪವಾದ ಕೊನೆಯವರಾದ ಸಿದ್ಧಿದಾತ್ರಿ ದೇವಿಯನ್ನು, ಅಂದರೆ ಇಷ್ಟಾರ್ಥಗಳನ್ನು ಪೂರೈಸುವ ಮತ್ತು ಮೋಕ್ಷವನ್ನು ಕರುಣಿಸುವ ದೇವಿಯನ್ನು ಪೂಜಿಸಲಾಗುತ್ತದೆ. ಸಿದ್ಧಿದಾತ್ರಿ ದೇವಿಯು ಕಮಲದ ಹೂವಿನ ಮೇಲೆ ಕುಳಿತು ಸಿಂಹವನ್ನು ವಾಹನವಾಗಿ ಹೊಂದಿದ್ದು, ಶಂಖ, ಗದೆ, ಚಕ್ರ ಮತ್ತು ಕಮಲವನ್ನು ತನ್ನ ಕೈಗಳಲ್ಲಿ ಹಿಡಿದಿದ್ದಾರೆ. ಈ ದಿನದ ಪೂಜೆಯು ಎಲ್ಲ ಸಿದ್ಧಿಗಳನ್ನು, ಖ್ಯಾತಿ, ಸಂಪತ್ತು, ಶಕ್ತಿ ಮತ್ತು ಮೋಕ್ಷವನ್ನು ನೀಡುತ್ತದೆ ಎಂದು ನಂಬಲಾಗಿದೆ.
ದೇವಿ ಸಿದ್ಧಿದಾತ್ರಿ ಆಧ್ಯಾತ್ಮಿಕ ಆನಂದವನ್ನು ಹುಡುಕುವವರನ್ನು ಆಶೀರ್ವದಿಸುತ್ತಾರೆ. ಸಿದ್ಧಿದಾತ್ರಿಯ ಅರ್ಥ ಸಿದ್ಧಿ ಎಂದರೆ ಪರಿಪೂರ್ಣತೆ, ಆದರೆ ದಾತ್ರಿ ಎಂದರೆ ಕೊಡುವವಳು. ಆದ್ದರಿಂದ ಅವಳನ್ನು ಮಾತ್ರ ಸಿದ್ಧಿದಾತ್ರಿ ಎಂದು ಕರೆಯಲಾಗುತ್ತದೆ. ಅವರು ತನ್ನ ಭಕ್ತರಿಗೆ ಎಲ್ಲ ರೀತಿಯ ಸಿದ್ಧಿಗಳನ್ನು, ಪರಿಪೂರ್ಣತೆ ನೀಡುತ್ತಾಳೆ. ಆದ್ದರಿಂದ ಅವಳನ್ನು ಸಿದ್ಧಿದಾತ್ರಿ ದೇವಿ ಎಂದು ಕರೆಯಲಾಗುತ್ತದೆ. ಸಿದ್ಧಿದಾತ್ರಿಯ ಇನ್ನೊಂದು ಹೆಸರು ಲಕ್ಷ್ಮೀ ದೇವಿ. ಅವರು ಸಂಪತ್ತು, ಸಂತೋಷ ಮತ್ತು ಯಶಸ್ಸನ್ನು ಪ್ರತಿನಿಧಿಸುತ್ತಾರೆ.
ಮತ್ತು ಅವತ್ತಿನ ದಿನ ಹತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಒಂಬತ್ತು ಕನ್ಯಾ ಹುಡುಗಿಯರನ್ನು ಕೂಡ ಕರೆದು ಅವರಿಗೆ ಊಟ ಮತ್ತು ಬಟ್ಟೆಗಳನ್ನು ಕೂಡ ಕೊಡೋದು ರೂಢಿಯಲ್ಲಿದೆ.
ಸಿದ್ಧಿದಾತ್ರಿ ದೇವಿಯನ್ನು ಕೇತು ಗ್ರಹವನ್ನು ಆಳುವ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡೋದರಿಂದ
ಜಾತಕದಲ್ಲಿನ ಕೇತುವಿನ ಕೆಟ್ಟ ಪರಿಣಾಮಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ನಕಾರಾತ್ಮಕ ಆಲೋಚನೆಗಳನ್ನು ಧನಾತ್ಮಕವಾಗಿ ಬದಲಿಸುವ ಶಕ್ತಿಯು ಆಕೆಗಿದೆ ಎನ್ನುವ ನಂಬಿಕೆ ಇದೆ. ಸಿದ್ಧಿದಾತ್ರಿಯ ಭಕ್ತರಾಗಿರುವುದರಿಂದ ಒಬ್ಬರು ಆಂತರಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಸಂತೋಷವನ್ನು ಪಡೆಯಬಹುದು. ಸಿದ್ಧಿದಾತ್ರಿಯ ಅನುಗ್ರಹದಿಂದ ಒಬ್ಬರು ಚಿಂತೆ, ಆತಂಕ ಮತ್ತು ಭಯದಂತಹ ಜೀವನದ ಅಡೆತಡೆಗಳನ್ನು ಸಹ ತೊಡೆದುಹಾಕಬಹುದು. ಪ್ರಾಮಾಣಿಕವಾಗಿ ಪ್ರಾರ್ಥನೆ ಸಲ್ಲಿಸುವ ಭಕ್ತರು ಜೀವನದಲ್ಲಿ ಯಶಸ್ಸು, ಶಕ್ತಿ, ಬುದ್ಧಿವಂತಿಕೆ ಮತ್ತು ಜ್ಞಾನದಿಂದ ಆಶೀರ್ವದಿಸಲ್ಪಡುತ್ತಾರೆ. ಇನ್ನು ಇವತ್ತಿನ ದಿನ ಬಂದುಬಿಟ್ಟು ಪಿಂಕ್ ಕಲರ್ ಆಗಿರುತ್ತೆ, ರೋಸ್ ಕಲರ್ ಅಂದರೆ ಗುಲಾಬಿ ಬಣ್ಣದ್ದು, ಲೈಟ್ ಪಿಂಕ್, ಪಿಂಕ್ ಯಾವುದಾದ್ರೂ ನೀವು ವೇರ್ ಮಾಡಬಹುದು. ಇನ್ನು ದೇವಿಯ ನೈವೇದ್ಯಕ್ಕಾಗಿ ನೀವು ಯಾವುದಾದ್ರೂ ಹಲ್ವಾನ ನೈವೇದ್ಯಕ್ಕೆ ಇಡಬಹುದು. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ, ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ನಾನು ಈ ಪಿಂಕ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೆ ವೈಟ್ ಕಲರ್ ಬ್ಲೌಸ್ ಜೊತೆಗೆ. ಯಾವ ಸ್ಯಾರಿ ಚೆನ್ನಾಗಿತ್ತು, ಹೇಗೆ ಚೆನ್ನಾಗಿ ಕಾಣಿಸ್ತಿದ್ದ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟು ನನಗೆ ತಿಳಿದಿದ್ದ ಪ್ರಕಾರ ನಾನು ನಿಮಗೆ ನವರಾತ್ರಿ ಹಬ್ಬದ ಒಂಬತ್ತು ದಿನಗಳಲ್ಲೂ ಏನೇನು, ಯಾವ್ಯಾವ ದೇವಿನ ಪೂಜೆ ಮಾಡ್ತಾರೆ, ಯಾವ ಬಣ್ಣದ ಬಟ್ಟೆನ ಹಾಕ್ತಾರೆ, ನಾನು ತಿಳಿದಷ್ಟು ನಿಮಗೆ ಹೇಳಿದ್ದೀನಿ. ಮೇ ಬಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಾವೇನು ಈ ಹಬ್ಬನ ಸೆಲೆಬ್ರೇಟ್ ಮಾಡಲ್ಲ, ಬಟ್ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಮನೆಗೆ ಆಗಲಿ ಮಕ್ಕಳಿಗಾಗಲಿ ಎಲ್ಲರಿಗೂ ಅಂತ. ಏನೇನು ಪೂಜೆ ಅಂತ ನೋಡಿದ್ರಲ್ವ, ಅದೆಲ್ಲ ಮನೆಗೆ ಎಲ್ಲ ಒಳ್ಳೆಯದಾಗುತ್ತೆ ಅಂದರೆ ಪೂಜೆ ಮಾಡೋದ್ರಲ್ಲಿ ಏನಿದೆ. ಇನ್ನು ಅದನ್ನು ರೂಲ್ಸ್ ಮಾಡಲೇಬೇಕು ಮಾಡಬಾರ್ದು ಅಂತ ಏನಿಲ್ಲ, ಯಾರಾದರೂ ಕೂಡ ಮಾಡಬಹುದು. ಸೊ ನಾನು ಈ ಸರಿಯಿಂದ ಒಂದು ಮಧ್ಯದಲ್ಲಿ ಒಂದು ನಾಲ್ಕು ದಿನ ಬ್ರೇಕ್ ಆಯಿತು, ಇನ್ನು ನಾರ್ಮಲ್ ಡೇಸಲ್ಲಿ ಮಾಡಿದ್ದೆ. ಮೋರ್ ವೀಡಿಯೋಸ್ಗಾಗಿ ಫಾಲೋ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇಷ್ಟ ಆಗಿದರೆ ಈ video it like, share, comment ಮಾಡೋದನ್ನು ಕೂಡ ಮರಿಬೇಡಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನನ್ನ ಮಗಳ ಬರ್ಡೇ ಬರ್ತಾಯಿದೆ, ಅದ್ರ ವ್ಲಾಗೆಲ್ಲ ಅಪ್ಲೋಡ್ ಮಾಡ್ತೀನಿ. ಅಂದರೆ ಇನ್ನೂ ಆಗಿಲ್ಲ, ಆಗಬೇಕಾಗಿರೋದನ್ನು. Thanks for watching my videos.